ವಿಸಿಟ್ ಕೊಟ್ಟಿದ್ದೀನಿ ಪರಿವಾರದವರಿಗೆ. ಅವರಿಗೆ ನಾವು ಎಂಟು ಲಕ್ಷ ರೂಪಾಯಿ ಪರಿಹಾರ ಕೂಡ ಸರ್ಕಾರ ವತಿಯಿಂದ ಬರ್ತಾ ಇದೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಾಲ್ಕು ಲಕ್ಷ ರೂಪಾಯಿ ಪೇಮೆಂಟ್ ಆಗುತ್ತೆ. ಅದ್ರ ಜೊತೆ ಅವ್ರು ಸರ್ ಸರ್ಕಾರಿ ಜಮೀನು ಹಾಗೂ ಸರ್ಕಾರಿ ನೌಕರಿ ಕೂಡ ಕೇಳ್ತಾ ಇದ್ದಾರೆ. ನಾನು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮಾತಾಡಿದಾಗ ಅವ್ರು ಅಂದರು ಕಿ ಎರಡು ಎಕರೆ ಎರಡು ಎಕರೆ ಜಮೀನು ನಾವು ಕೊಡ್ಬೋದಂತ, ಅದನ್ನು ಪ್ರೊಸೆಸ್ ನಾವು ಮಾಡ್ತೀವಿ. ಅದ್ರ ಜೊತೆ ಏನು ಸರ್ಕಾರಿ ನೌಕರಿ ಅವ್ರು ಕೇಳ್ತಾ ಇದ್ದಾರೆ. ಈ ಫಸ್ಟು ನಾವು ತಾತ್ಕಾಲಿಕವಾಗಿ ಹೊರಗುತ್ತಿಗೆ ಆಧಾರ ಮೇಲೆ ನಾವು ಅವರಿಗೆ ಅವ್ರ ಕ್ವಾಲಿಫಿಕೇಷನ್ ಪ್ರಕಾರ ನೌಕರಿ ಇಸ್ಕೊಡ್ತೀವಿ. ಅದಾದಮೇಲೆ ಪ್ರೊಸೆಸ್ ಮಾಡಿ ಬೇಗನೆ ಬೇಗ ಸರ್ಕಾರಿ ನೌಕರಿ ಕನ್ವರ್ಟ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇದು ಯಾರು ನಿರ್ಲಕ್ಷ್ಯ ಅಂತಾರೆ ಅಂತ ಅವ್ರ ವಿರುದ್ಧ ತನಿಖೆ ಕೈಗೊಳ್ತಾರೆ? ಯಾಕಂದ್ರೆ ಸಿ ಸಿ ಟಿ ವಿ ಇರಬೇಕಿತ್ತು ಆ ಗಾಡಿಗೆ ಅಂತ ಹೇಳ್ತಾರೆ.
ಇಲ್ಲ, ನೂರಕ್ಕೆ ನೂರು ಅದು ಇನ್ವೆಸ್ಟಿಗೇಷನ್ ಆಗುತ್ತೆ.
ಒಬ್ಬ ಗಾರ್ಡ್ ಇರಬೇಕಿತ್ತು.
ಯಾರ್ಯಾರು ತಪ್ಪಿಸ್ತಿದ್ದಾರೆ, ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ನಾವು ಇನ್ವೆಸ್ಟಿಗೇಷನ್ ಮಾಡಿಸಿ ಯಾರೇ ಅಧಿಕಾರಿ ನಿರ್ಲಕ್ಷ್ಯ ಇರ್ಬೋದು, ನೆಗ್ಲಿಜೆನ್ಸ್ ಇರ್ಬೋದು, ಅವ್ರ ಮೇಲೂ ಕೂಡ ನಾವು ಕ್ರಮ ತಗೊಳ್ತೀವಿ.
ಅಂದ್ರೆ ಈಶ್ವರ್ ಈಶ್ವರ್ ಖಂಡ್ರೆ ಅವ್ರ ನೆಗ್ಲಿಜೆನ್ಸ್ ಇದೆ ಅಂತ ಮಾಜಿ ಕೇಂದ್ರ ಸಚಿವರು ಆರೋಪ ಮಾಡ್ತಾ ಇದ್ದಾರೆ.
ಇವಾಗ ನೋಡಿ, ನೆಗ್ಲಿಜೆನ್ಸಿ ಅಂತ ಹೇಳಕ್ಕೆ ಹೋಗೋದಿಲ್ಲ, ಆದರೆ ಎಷ್ಟೋ ಘಟನೆಗಳಲ್ಲಿ ನಮ್ಮದೇ ನಮ್ದು ವೈಯಕ್ತಿಕ ತಪ್ಪಿಲ್ಲ ಅಂತಂದರೂ ನಾವೇ ಜಿಮ್ ನಾವೇ ಜವಾಬ್ದಾರಿ ತೊಗೋಬೇಕಾಗತ್ತೆ, ಜಿಮ್ಮೆದಾರಿ ನಾವೇ ತೊಗೋಬೇಕಾಗತ್ತೆ. ಯಾಕಂತಂದರೆ ಜಿಲ್ಲಾಡಳಿತ ನಾವೇ ನಡೆಸ್ತಾ ಇದ್ದೀವಿ, ತಂದೆಯವರು ನಡೆಸ್ತಾ ಇದ್ದಾರೆ, ನಾನು ಸಂಸದನಾಗಿದ್ದೀನಿ. ಅದಕ್ಕೆ ನಮ್ದು ವೈಯಕ್ತಿಕೂ ನಮ್ಮ ಒಂದೊಂದ್ಸಲ ನಮ್ದು ಏನೂ ತಪ್ಪಿಲ್ಲ ಅಂತಂದರೂ ಜಿಮ್ಮೆದಾರಿ ನಾವೇ ತೊಗೋಬೇಕಾಗತ್ತೆ. ಆ ರೆಸ್ಪಾನ್ಸಿಬಿಲಿಟಿ ಕೂಡ ನಾನು ನಾನು ತೊಗೊಳ್ತೀನಿ ನಮ್ಮ ತಂದೆಯವ್ರ.